ಈ ಮಳೆಗಾಲ ಬಂತಪ್ಪ ಅಂತಂದ್ರೆ ಎಣ್ಣೆ ಹಚ್ಚೋದು ಬೇಡ ಅನಿಸ್ಬಿಡುತ್ತೆ ರೀ. ಎಣ್ಣೆ ಹಚ್ಚಲಿಲ್ಲ ಅಂದ್ರೆ ನಮ್ಮ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಅವಾಗ ನಾವು ಏನು ಮಾಡ್ತೀವಿ, ಮಾರ್ಕೆಟಲ್ಲಿ ಇರುವಂಥ ಎಲ್ಲ ಪ್ರಾಡಕ್ಟಿಗೆ ಮೊರೆ ಹೋಗಲಿಕ್ಕೆ ಸ್ಟಾರ್ಟ್ ಆಗ್ತೀವಿ ರೀ. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನಾವು ಮಳೆಗಾಲಕ್ಕೆ ಎಣ್ಣೆ ಹಚ್ಚೋದು ಬೇಡ, ಶಾಂಪು ಚೇಂಜ್ ಮಾಡೋದು ಬೇಡ. ಶಾಂಪು ಚೇಂಜ್ ಮಾಡ್ದೇನೆ ಎಣ್ಣೆ ಹಚ್ಚದೇನೆ ನಿಮ್ಮ ಕೂದಲ ಉದ್ದ ದಪ್ಪ ಸಿಲ್ಕಿ ಶೈನಿ ಜೊತೆಗೆ ಕೂದಲು ಉದುರೋದು ಒಂದು ಎರಡು ಅಪ್ಲೈ ಒಳಗೆ ನಿಂತು ಬಿಡುತ್ತೆ ರೀ ಸಂಪೂರ್ಣವಾಗಿ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ರೀ ಇವತ್ತಿನ ಮನೆ ಮದ್ದು ಬಂದುಬಿಟ್ಟು. ಸೊ ಎಲ್ಲ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನೀವು ಮಸಾಲೆನ ಬರೀ ಬಿರಿಯಾನಿ ಮಾಡೋಕೆ ಪುಲಾವ್ ಮಾಡೋಕೆ ಯೂಸ್ ಮಾಡ್ತೀರಿ, ಬಟ್ ಇವತ್ತಿನ ಒಂದು ಮನೆ ಮದ್ದಲ್ಲಿ ನೀವು ಇದನ್ನು ಈ ಥರ ಯೂಸ್ ಮಾಡಿದ್ರಪ್ಪ ಅಂತಂತಂದ್ರೆ ಸೂಪರ್ ಆಗಿರುವಂಥ ರಿಸಲ್ಟ್ ರೀ ನಿಮ್ಮ ಕಣ್ಣು ಮುಂದೆ ಬರುತ್ತೆ. ಸೊ ನಡೀರಿ, ನಾ ಏನೆಲ್ಲ ಮಾಡೀನಂತ ನೋಡ್ಕೊಂಬಂದ್ಬಿಡುನು. ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ನೀವು ಫಟಾಫಟ್ ಅಂತ ನೋಡ್ಕೊಂಬಿಟ್ರಿ. ಆಮೇಲೆ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದಪ್ಪ, ಹೋಗಬಾರ್ದು. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ಆಮೇಲೆ ಅಲ್ಲೆಲ್ಲೇ ಪ್ಯಾಚಿ ಆಗಿದೆ, ಬೋಳಾಗ್ಯಾವ, ಕೂದಲಾನೇ ನಿಲ್ತಾ ಇಲ್ಲ ಉದುರೋದು, ಈ ಥರ ಎಲ್ಲ ಭಾಳ ಒಂದಿಷ್ಟು ಎಲ್ಲರದು ಕಂಪ್ಲೇಂಟ್ಸ್ ಇರ್ತಾರೆ. ಆ ಕಂಪ್ಲೇಂಟ್ಸ್ಗೆ ಇವತ್ತು ಸೂಪರ್ ಆಗಿರುವಂಥ ಮನೆ ಮದ್ದು ಇದು, ಮ್ಯಾಜಿಕ್ ಅಂತ ಹೇಳ್ಬೋದು ರೀ ಇದನ್ನು. ನಾ ಇಲ್ಲಿ ಮೊದಲೇದಾಗಿ ಚಕ್ಕೆ ತೊಗೊಂಡೀನಿ. ಸೊ ಚಕ್ಕೆ ದಾಲ್ಚಿನ್ನಿ ಅಂತ ಹೇಳ್ತೀವಿ, ಚಕ್ಕೆ ಅಂತ ಹೇಳ್ತೀವಿ, ಮತ್ತು ನಿಮ್ಮ ಸೈಡೆಲ್ಲ ನೀವು ಏನಂತ ಕರಿತೀರಿ ಒಂದಿಷ್ಟು ಮೆಸೇಜ್ ಕಮೆಂಟ್ಸ್ ಹಾಕಿದ್ರೆ ನಮಗೂ ಗೊತ್ತಾಗುತ್ತಪ್ಪ, ಹೌದು ಈ ಕಡೆ ಇದನ್ನೆಲ್ಲ ಕರಿತಾರು ಅಂತ ಹೇಳಿ. ನಾವಂತೂ ಉತ್ತರ ಕರ್ನಾಟಕ ಮಂದಿರಿ, ನಾವಿಲ್ಲಿ ಚಕ್ಕೆ ಅಂತಲೇ ಕರಿತೀವಿ. ಆಮೇಲೆ ದಾಲ್ಚಿನ್ನಿ ಅನ್ನೋದು ಭಾಳ ಕಡಿಮೆ. ಸೊ ಈ ದಾಲ್ಚಿನ್ನಿನ ನಾವಿಲ್ಲಿ ತೊಗೊಂಡೇವಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ನೀವಿಲ್ಲಿ ತೊಗೊಳ್ಬಹುದು. ಇದೊಂದು ನಮ್ಮ ಕೂದಲನ್ನು ಉದುರದೇ ಇರೋಂಗೆ ತಡಿಲಿಕ್ಕೆ, ನಮ್ಮ ಕೂದಲು ದಪ್ಪಗೊಳಿಸ್ಲಿಕ್ಕೆ, ಆಮೇಲೆ ನಮ್ಮ ಕೂದಲದ ಹೇರ್ ಬುಡನ ಗಟ್ಟಿಗೊಳಿಸ್ಲಿಕ್ಕೆ, ನಮ್ಮ ಕೂದಲಲ್ಲಿ ಏನಾದರೂ ಫಂಗಲ್ ಇನ್ಫೆಕ್ಷನ್ ಆಗಿದ್ರೆ ಅದನ್ನೇ ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ ರೀ ಮೇನಾಗಿ. ಅದೆಲ್ಲ ಹೋಯ್ತಪ್ಪ ಅಂತಂದ್ರೆ ನಮ್ಮ ಕೂದಲು ಆಟೋಮೆಟಿಕ್ ಉದುರೋದು ನಿಂತೇ ನಿಲ್ಲುತ್ತೆ ಅದು. ಸೊ ಎಲ್ಲರಿಗೂ ಗೊತ್ತೇ ಇರುತ್ತೆ. ಆಮೇಲೆ ಇವಾಗ ಮಳೆಗಾಲ ಆಗಿರುತ್ತೆ, ಇದು ಮಳೆ ಬಂದಿರುತ್ತೆ ರೀ, ನಾವು ನಡುವು ಅಲ್ಲೆಲ್ಲೆಲ್ಲ ಆಫೀಸ್ಗೆ ಅಲ್ಲೆಲ್ಲೆಲ್ಲ ಹೋಗಿರ್ತೀವಿ ಮಾರ್ಕೆಟ್ಗೆ. ಅವಾಗ ಏನು ಮಾಡಿಬಿಟ್ಟಿರ್ತೀವಿ, ಮಳೆ ಒಳಗೆ ತಲೆನ ತೋಯ್ಸ್ಕೊಂಬಂದ್ಬಿಟ್ಟಿರ್ತೀವಿ. ಸೊ ಅವಾಗ ಏನಾಗುತ್ತಪ್ಪ ಅಂತಂತಂದ್ರೆ ತಲೆ ಒಳಗೆ ಹೊಟ್ಟಾಗ್ತದೆ ರೀ, ಹೊಟ್ಟಾಗಿ ಹುಣ್ಣಾಗುತ್ತೆ, ಕೆರ್ಕೊಂಡು ಕೆರ್ಕೊಂಡು ಅದು ಎಲ್ಲ ಎಲ್ಲ ಏನೇನೋ ಏನೇನೋ ಒಂದು ಹೋಗಿ 10 ಪ್ರಾಬ್ಲಮ್ಸ್ ಹುಟ್ಟುತ್ತಾವ್ರಿ ಇಲ್ಲಿ. ಸೊ ಅದಕ್ಕೆಲ್ಲ ಹೇಳಿ ಮಾಡಿಸಂಥ ಒಂದು ಒಳ್ಳೆ ಮನೆ ಮದ್ದು ರೀ ಇವೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ರೀ. ಆಮೇಲೆ ಇದನ್ನು ತೋರಿಸ್ಲಿಕ್ಕತ್ತಂಥ ಒಂದು ಮನೆ ಮದ್ದು ರೀ ಇದು. ನಾನಿಲ್ಲಿ ಚಕ್ಕೆನ ಚಲೋತ್ನಂಗೆ ಮುರ್ಕೊಂಡೇನಿ ರೀ ಸಣ್ಣಗೆ. ಸೊ ಸೆಕೆಂಡ್ ಒಂದು ಬಂದುಬಿಟ್ಟು ಅಜ್ವಾಯ್ನ್. ಇದೇನಪ್ಪ ಅಜ್ವಾಯ್ನ್ ತೋರ್ಸಾತಾರೆ ಇವರು, ನಾವು ಇದನ್ನು ಬಜ್ಜಿಗೆಲ್ಲ ಯೂಸ್ ಮಾಡ್ತೇವೆ, ಪಕೋಡ ಮಾಡೋಕ್ಕೆ ಯೂಸ್ ಮಾಡ್ತೇವೆ. ಹೌದು ರೀ, ಇದು ಬಂದುಬಿಟ್ಟು ಸೂಪರ್ ಆಗಿರುವಂಥ ಒಂದು ಮನೆ ಮದ್ದು ರೀ ಅಜ್ವಾಯಿನು ಕೂಡ. ಸೊ ಇದನ್ನು ಯೂಸ್ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ. ನಿಮಗೆ ಒಂದು ವೇಳೆ ಇದ್ರದ್ದು ಜಾಸ್ತಿ ಇನ್ಫಾರ್ಮೇಷನ್ ಬೇಕಪ್ಪ ಅಂದರೆ ಹೋಗಿ ಗೂಗಲ್ನಾಗ ನೀವು ಒಂದು ಸಾರಿ ಸರ್ಚ್ ಮಾಡ್ಬೋದು ರೀ. ಸೊ ನಮ್ಮದೇನು ಅಭ್ಯಂತರ ಇಲ್ಲ, ಇಲ್ಲಿ ಜಾಸ್ತಿ ಹೇಳ್ಕೊತ ಕುಂತ್ರೆ ನಿಮಗೂ ಜಾಸ್ತಿ ಟೈಮ್ ಇರಂಗಿಲ್ಲ ಅಂಥೇಳಿ ನಾನು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ನಾ ಇಲ್ಲಿ 1ರಿಂದ 1.5 ಗ್ಲಾಸ್ ನೀರು ತೊಗೊಂಡೇನಿ ರೀ ಒಂದು ಪಾತ್ರೆಗೆ. ಆಮೇಲೆ ನಾ ಇಷ್ಟು ಏನು ಚಕ್ಕೆ ತೊಗೊಂಡಿದ್ನೆಲ್ಲ ಅವನಿಷ್ಟನ್ನು ಹಾಕ್ರಿ ಇಲ್ಲಿ, ಇಷ್ಟು ಹಾಕ್ರಿ. ಜೊತೆಗೆ ಒಂದು 2 ಸ್ಪೂನ್ ಅಥವಾ 1 ಸ್ಪೂನ್, ನೀವು ಕ್ವಾಂಟಿಟಿ ಜಾಸ್ತಿನೇ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ, ಯಾಕಂದ್ರೆ ಹೊಳ್ಳ ಮಳ್ಳ ಎಲ್ಲರಿಗೂ ಮಾಡೋಕೆ ಆಗೋದಿಲ್ಲ ರೀ. ಇದನ್ನು ಒಂದು ವಾರಕ್ಕೆ ಆಗುವಷ್ಟೇ. ನೀವು ಏನು ಮಾಡ್ತೀರಪ್ಪ ಅಂದ್ರೆ ಒಂದು 2 ಗ್ಲಾಸ್ ನೀರು ತಗೋರಿ. 2 ಗ್ಲಾಸ್ ನೀರಾಗ ಒಂದು 2 ಸ್ಪೂನ್ ಏನು ಮಾಡ್ತೀರಿ, ಅಜ್ವಾಯಿನ್ ಹಾಕ್ರಿ. ಆಮೇಲೆ 1-1.5 ಸ್ಪೂನಷ್ಟು ಈ ಚಕ್ಕೆನ ಮುರಿದು ಹಾಕ್ಕೊಳ್ರಿ, ಅಥವಾ ನೀವು ಮಿಕ್ಸಿ ಒಳಗೆ ಸಣ್ಣಗೆ ಪೌಡ್ರ್ ಬ್ಯಾಡ್ರಿ, ನಾರ್ಮಲ್ಲಾಗಿ ದರ್ದರಿ ಅಂತ ಹೇಳ್ತಾರಲ್ಲ ಆ ಥರನೂ ನೀವು ಪಿಕ್ಸ್ ಅಂದ್ರೆ ಮಿಕ್ಸಿ ಮಾಡಿಕೊಂಡು ಇದ್ರೊಳಗೆ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡು ಇದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ್ರಿ. ಇಟ್ಕೊಂಡು ಇದನ್ನು ಚಲೋತ್ನಂಗೆ ಕುದಿಸ್ಕೊಳ್ರಿ. ಯಾಕಂದ್ರೆ ಇದ್ರೊಳಗೆ ನಾವೆಲ್ಲ ಹಾರ್ಡಿರುವಂಥ ಅಂದ್ರೆ ಗಟ್ಟಿ ಪದಾರ್ಥ ಹಾಕೀವ್ರಿ. ಸೊ ನಿಮಗೆ ಗೊತ್ತಾಗುತ್ತೆ ಅಂದ್ಕೊಂಡೀನಿ. ಸೊ ಜಾಸ್ತಿ ಹೇಳೋದಿಲ್ಲ ಇಲ್ಲಿ ನಾನು. ಇದನ್ನೆಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ಚಲೋತ್ನಂಗೆ ಕುದಿಸ್ಕೊಳ್ರಿ. ಇದನ್ನ ಒಂದು 5ರಿಂದ ಒಂದು 8 ನಿಮಿಷ ಆದರೂ ಕುದಿಸ್ಕೊಳ್ರಿ ಚಲೋತ್ನಂಗೆ. ಅದ್ರ ಮುಚ್ಚಳ ಮುಚ್ಕೊಂಡು ಕುದಿಸ್ಕೊಂಡು ಇದನ್ನ ಏನು ಮಾಡ್ಬೇಕಂದ್ರೆ ಯಾವ ರೀತಿ ಯೂಸ್ ಮಾಡ್ಬೇಕ್ರಿ, ಇದನ್ನು ಟೋನರ್ ಥರ ಯೂಸ್ ಮಾಡೋಕ್ಕಲ್ರಿ ಇದು, ಅದಕ್ಕೆ ಹೇಳಿರ್ತೀನಿ. ಇದನ್ನು ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಇದ್ರೊಳಗೆ ಮತ್ತೆ ಏನು ಹಾಕೀವಿ ನಾವು ಅಥವಾ ಹಾಕಿಲ್ಲ, ಹೌದಲ್ರಿ? ಸೊ ಇದನ್ನು ಚಲೋತ್ನಂಗೆ ಕುದಿಸ್ಕೊಂಡು ಇದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಬಾಟಲ್ ಒಳಗೆ ಸೋಸಿ ಇಟ್ಕೊಂಬಿಡ್ರಿ. ಇದು ಸ್ವಲ್ಪ ತಣ್ಣಗಾಗಲಿ ರೀ. ತಣ್ಣಗಾದಿಂದ ಬಾಟಲ್ ಒಳಗೆ ಸೋಸಿ ನೀವು ಫ್ರಿಜ್ ಒಳಗೆ ಸ್ಟೋರ್ ಮಾಡ್ಕೊರಿ. ನೀವು ಯಾವಾಗ ಸ್ನಾನ ಮಾಡ್ತಿರಲ್ಲ, ತಲೆ ಮೇಲೆ ಸ್ನಾನ, ಶಾಂಪೂ ಎಲ್ಲ ಆದಮೇಲೆ ಇದನ್ನು ಏನು ಮಾಡ್ಬೇಕಪ್ಪ ಅಂತಂತಂದ್ರೆ ಚಲೋ ಹೊತ್ನ್ಯಾಗ ತಲೆ ಬುಡಕ್ಕೆಲ್ಲ ಹಚ್ಕೊಂಡು ಒಂದು 5ರಿಂದ ಒಂದು 6 ನಿಮಿಷ ಬಿಟ್ಟು ಆಮೇಲೆ ಮತ್ತೆ ನಾರ್ಮಲಾಗಿ ನೀರನ್ನು ಹಾಕ್ಕೊಂಡು ತಲೆನ ಅಂದ್ರೆ ಹೇರ್ ವಾಶ್ ಮಾಡ್ಕೊರಿ. ಸಾಕ್ರಿ ಇಷ್ಟ. ನೀವು ಜಸ್ಟ್ ವಾರದಾಗ ಒಂದು 3 ಸರಿ ಮಾಡಿರಿ, ಸಖತ್ತಾಗಿರೋಂಥ ರಿಸಲ್ಟ್ ವಾಪಸ್ ಬಂದು ನೀವೇ ಫೀಡ್ಬ್ಯಾಕ್ ಕೊಡ್ತೀರಿ. ಆಮೇಲೆ ಆಲ್ರೆಡಿ ನಾ ಈ ಥರ ಶೇರ್ ಮಾಡಿ ನೀವು ಹೋಗಿ ನೋಡಿರಿ, ಸೂಪರಾಗಿರುವಂಥ ರಿಸಲ್ಟ್ ಅದಾವ. ಸ್ಕಿನ್ಗಾಗಲಿ ಯಾವುದೇ ಒಂದು ಡಯಟ್ ಇರಲಾರ್ದೇ ನಿಮ್ಮ ಹೊಟ್ಟೆ ಭಾಗನ ಕಡಿಮೆ ಮಾಡ್ಕೊಳ್ಬೋದು ಅಂಥವು ವಿಡಿಯೋ ಇದಾವೆ. ಆಮೇಲೆ ಸ್ಕಿನ್ಗೆ, ಹೇರ್ಸ್ಗೆ ಸಖತ್ತಾಗಿರುವಂಥ ಚಾನಲ್ ರೀ ಇದು. ನಿಜವಾಗ್ಲೂ ಹೋಗಿ ನೋಡಿರಿ. ನಿಮ್ಮ ಬಾಗಿಲಿಗೆ ಏನಂತಾರಪ್ಪ ಅದು ಕೊಹಿನೂರು ವಜ್ರ ಅಂತಾರಲ್ರಿ, ಕೊಹಿನೂರು ಡೈಮಂಡ್ ಏನಾದರೂ ತಿಳ್ಕೊರ. ಆಮೇಲೆ ಕೋಲಾರ ಚಿನ್ನದ ಗಣಿನ ಇವತ್ತು ನಿಮ್ಮ ಬಾಗಿಲಿಗೆ ಬಂದದಂತ ತಿಳ್ಕೊರಿ. ಅಷ್ಟೊಂದು ಒಳ್ಳೆಯ ಒಂದು ಚಾನಲ್ ರೀ ಇದು. ಈ ಚಾನಲ್ ಒಳಗೆ ಅಷ್ಟೊಂದು ಒಳ್ಳೆಯ ಒಂದಿಷ್ಟು ವಿಡಿಯೋನೂ ಇದೆ. ಯಾಕಂದ್ರೆ ಎಲ್ಲ 0 ರೂಪಾಯಿ ಖರ್ಚೊಳಗೆ ನಿಮ್ಮ ಸ್ಟೈಲನ್ನು ಚೇಂಜ್ ಮಾಡ್ಬೋದು ರೀ. ನಿಮ್ಮ ಹೆಲ್ದಿ ಸ್ಟೈಲನ್ನು ಅಂದ್ರೆ ನಿಮ್ಮ ಒಂದು ಏನಂತಾರು ಹೆಲ್ದಿ ಲೈಫ್ನ ನೀವು ಲೀಡ್ ಮಾಡ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ವಿಡಿಯೋಸ್ ಇದಾವೆ, ಹೋಗಿ ನೋಡಿರಿ. ಆಮೇಲೆ ಇದನ್ನು ನೀವು ಸ್ವಲ್ಪ ಶಾಂಪು ಹಾಕ್ಕೊಂಡು ಸಹಿತ ಈ ಶಾಂಪು ಒಳಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಸಹಿತ ನೀವು ಅಪ್ಲೈ ಮಾಡ್ಬೋದು. ನೀವು ಹಂಗೂ ಮಾಡ್ಬೋದು ರೀ. ಸೂಪರ್ ಆಗಿರೋಂಥ ರಿಸಲ್ಟ್ ಸಿಗ್ತಾವೆ ಈ ಥರ ಮಾಡಿದ್ರಪ್ಪ ಅಂತಂತಂದ್ರೆ. ಇದೇನಪ್ಪ ಹೀಗೆಲ್ಲ ಹೇಳಿ ಮಾಡಿ ನೋಡಿರಿ, ಆಮೇಲೆ ಬಂದು ಹೇಳ್ರಿ, ಹೌದಲ್ರಿ? ಸೊ ನಡೀರಿ, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆಲ್ಲರಿಗೂ ನಮಸ್ಕಾರ, ಜೈ ಹಿಂದ್.